ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹೇಳಿ ಅಣ್ಣ.
ಇದೊಂದು Mahindra Jeeto ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ,
ಹಾಂ, ಕಳ್ಸಿ ಕೊಟ್ಟಿದ್ದೇವೆ ಅಣ್ಣ.
ಎಷ್ಟು ಮಾಡಲ್ ಇದೆ ಗಾಡಿ?
ಇದು ಎರಡು ಸಾವಿರ ಇಪ್ಪತ್ತು ಮಾಡಲ್ ಅಣ್ಣ.
ಇಪ್ಪತ್ತು.
ಹಾಂ ಅಣ್ಣ.
ಓನರ್ ಅಣ್ಣ?
ಓನರ್ ಎರಡನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಲೋನ್ ಏನಾರ ಇದೆಯಾ?
ಏ ಕ್ಲಿಯರ್ ಅದ ಅಣ್ಣ.
ಕ್ಲಿಯರ್ ಆಗಿದೆಯಾ?
ಹಾಂ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಐವತ್ತೆರಡು ಸಾವಿರ ಆಗಿದೆ ಅಣ್ಣ.
ಐವತ್ತೆರಡು ಸಾವಿರ.
ಹಾಂ ಅಣ್ಣ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಹೊಸ ಟೈರ್ ಅದಾವ ಅಣ್ಣ, ಹಿಂದಿನ ಎರಡು.
ಹಾಂ.
ಮುಂದಿನ ಎರಡು ಒಂದು ಅರವತ್ತು ಪರ್ಸೆಂಟ್ ಅದಾವ ಅಣ್ಣ.
ಯಾವುದು ಜೀತೋ ಪ್ಲಸ್ ಜೀತೋನ ಇದು?
ಜೀತೋ ಪ್ಲಸ್ ಲಾಂಗ್ ಚಾಸ್ ಅಣ್ಣ.
ಲಾಂಗ್ ಚಾರ್ಸಿ.
ಹಾಂ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಐವತ್ತೆರಡು ಸಾವಿರ ಆಗಿದೆ ಅಣ್ಣ.
ಐವತ್ತೆರಡು. ಓನರ್ ಎಷ್ಟು?
ಎರಡನೇ ಓನರ್ ಅಣ್ಣ.
Second owner.
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಇಂಜಿನ್ ಕಂಡೀಷನ್ ಬೇಕಾದ್ರೆ ಹೊಡ್ದು ನೋಡ್ಕೊಳ್ಳಿ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಐವತ್ತೆರಡು ಸಾವಿರ ಆಗಿದೆ ಅಣ್ಣ.
ಐವತ್ತೆರಡು ಸಾವಿರ. ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದಾರಾ?
ಏನು ಮಾಡಿಸಿಲ್ಲ ಅಣ್ಣ, ಮೊನ್ನೆ ಸ್ವಲ್ಪ ಕ್ಲಚ್ ಬೆಲ್ಟ್ ಹಾಕೀನಿ.
ಹಾಂ.
ಆತು ಅಷ್ಟೇ ಅಣ್ಣ, ಮತ್ತೆ ಏನು ಮಾಡಿಸಿಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ಒಂದು ಇಪ್ಪತ್ತೈದು ಇಪ್ಪತ್ತಾರು ಕೊಡ್ತದಣ್ಣ.
ಇಪ್ಪತ್ತೈದು ಇಪ್ಪತ್ತಾರು.
ಹ್ಞೂ ಅಣ್ಣ.
ಎಲ್ಲಿ ಗಾಡಿ ಇರ್ತದೆ ಲೊಕೇಶನ್?
ಇದು ಲೊಕೇಶನ್ ಅಣ್ಣ ಇಲ್ಲಿ ಬಿಜಾಪುರ ಡಿಸ್ಟಿಕ್, ಇದು ಚಿಖಲಿ ಕ್ರಾಸ್ ಇರ್ತಣ್ಣ.
ಅಲ್ಲಿ ಗಾಡಿ ಇರೋದು?
ಹಾಂ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಎಕ್ಸ್ಟ್ರಾ ಫಿಟ್ಟಿಂಗ ಮ್ಯೂಸಿಕ್ ಸಿಸ್ಟಮ್ ಐತಣ್ಣ.
ಹ್ಞೂ.
ಮತ್ತು ಮತ್ತೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಲ್ಲ ರೀ.
ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇದು?
ಇಲ್ಲಿ ಬಿಜಾಪುರ ಜಿಲ್ಲೆ ಚಿಖಲಿ ಕ್ರಾಸ್ ರೀ.
ಬಿಜಾಪುರ ಜಿಲ್ಲೆ
ಚಿಖಲಿ ಕ್ರಾಸ್ ರೀ.
ಚಿಗ್ಲಿ ಕ್ರಾಶ್. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹ್ಞೂ. ಗಾಡಿ ಒಂದು ನೋಡಿ ಅಣ್ಣ, ಒಂದು ಸ್ವಲ್ಪ ಒಂದು ಮೂರು ಎಂಬತ್ತು ಹೇಳ್ತೀವಿ ಅಣ್ಣ.
ನೂರ ಎಂಬತ್ತು ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ನೋಡಿ, ನಿಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ?
ಫೈನಲ್ ಒಂದು ಮೂರು ಅರವತ್ತು ಬರ್ತದೆ.
ನೂರ ಅರವತ್ತು.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಅಣ್ಣ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ, ಓಕೆ.
Thank you.